ಆತ್ಮೀಯರೇ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಮಂಡ್ಯ ಜಿಲ್ಲೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ರವರ ಒಂದು ಹಿಡಿತ ಅಥವಾ ಅಲೆ ಶುರುವಾಗಿದೆಯೇ? ಇದೊಂದು ರೀತಿಯ ಪ್ರಶ್ನಾರ್ಥಕ ವಿಚಾರ. ನಿಜ, ಕೆಲವು ಮಾಧ್ಯಮಗಳು ಬಸನಗೌಡ ಪಾಟೀಲ್ ಯತ್ನಾಳ್ರವರನ್ನು ವೈಭವೀಕರಿಸ್ತಾ ಇದೆ ಅಂತಂದರೆ ತಪ್ಪಾಗಲಾರದು. ಹಂಗಂದು ಮಾತ್ರಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದೇ ಆದಂಥ ಒಂದು ಧಾಟಿಯಲ್ಲಿ ಮಾತನ್ನು ಆಡ್ತಾರೆ ನಿಜ. ಅದೇ ರೀತಿ ಬೇರೆ ರಾಜಕಾರಣಿಗಳು ಆ ರೀತಿ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಅವ್ರಿಗೆ ನಿಯಮ, ಕಟ್ಟಳೆ, ಪಕ್ಷ ಅಂತ ಇರ್ತದೆ. ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಯಾವುದೇ ನಿಯಮ ಇಲ್ಲ, ಕಟ್ಟಳೆ ಇಲ್ಲ, ಒಂದು ರಾಜಕೀಯ ಪಕ್ಷದ ಒಂದು ಸಿದ್ಧಾಂತದಲ್ಲಿ ಸದ್ಯದ ಸ್ಥಿತಿಯಲ್ಲಿ ಇಲ್ಲ. ಎಲ್ಲ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿ, ಮಂಡ್ಯ ಜಿಲ್ಲೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರವರ ಒಂದು ರಾಜಕೀಯ ಅಲೆ ಶುರುವಾಗಿದೆ, ಅವರ ಅಲೆ ಶುರುವಾಗಿದೆ, ಹಳೆ ಮೈಸೂರು ಪ್ರಾಂತ್ಯದ ಅವರ ಅಲೆ ಶುರುವಾಗಿದೆ ಅಂತ ವೈಭವೀಕರಿಸ್ತಾ ಇದೆ ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲೂ ಸಹ. ಅಂದರೆ ಏನಪ್ಪ ಅಂದರೆ, ಜನ ಹಿಂದೂ ಕಾರ್ಯಕರ್ತರು ಗಣಪತಿಯ ವಿಚಾರದಲ್ಲಿ ಎಲ್ಲರೂ ಸಹ ಬಸನಗೌಡ ಪಾಟೀಲ್ ಯತ್ನಾಳ್ರವರ ಮಾತನ್ನು ಕೇಳಕ್ಕೆ ಬರೋದು ಸಹಜ. ಅಂದರೆ ಅಲ್ಲಿ ಯಾವುದೇ ಒಂದು ಪಕ್ಷದ ಪರವಾಗಿ ಅಥವಾ ವಿರುದ್ಧವಾಗಿ ಇರಲ್ಲ, ಭಕ್ತಿಪೂರ್ವಕವಾಗಿ ವಿನಾಯಕನನ್ನ ಪೂಜೆಗೆ ಬರ್ತಾರೆ. ಇಲ್ಲಿ ನಡೆದಂಥ ಒಂದು ಘಟನೆ, ಮದ್ದೂರಿನ ಒಂದು ಘಟನೆ, ಅದು ಎಲ್ಲ ಸಮುದಾಯದವರ ಮೇಲೆ, ಅಂದರೆ ಹಿಂದೂ ಸಮುದಾಯದವರ ಮೇಲೆ ಮತ್ತು ಹಲವು ಒಂದು ವಿಚಾರಗಳ ಬಗ್ಗೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಬೇಕಾದಂಥ ವಿಚಾರ ಒಂದು ದೊಡ್ಡ ಇತಿಹಾಸವಾಗಿ, ಒಂದು ದೊಡ್ಡ ವಿಚಾರವಾಗಿ ದೇಶ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸುದ್ದಿ ಪ್ರಸಾರ ಆಯಿತು. ಆದರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕಾನೂನಿನಲ್ಲಿ ಖಂಡಿತ ಆಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಇಲ್ಲಿ ನಾವು ಮಾತಾಡ್ತಾ ಇರ್ತಕ್ಕಂಥ ಇರೋದು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಬಗ್ಗೆ. ಬಸನಗೌಡ ಪಾಟೀಲ್ ಯತ್ನಾಳ್ರವರು ಮಂಡ್ಯ ಜಿಲ್ಲೆ ಪ್ರವೇಶ ಮಾಡಿದ ತಕ್ಷಣ ಮಂಡ್ಯ ಜಿಲ್ಲೆಯಲ್ಲಿ ಅವರ ಅಲೆ ಶುರುವಾಗಿದೆ ಅಂತ ಹಲವಾರು ಸಾಮಾಜಿಕ ಜಾಲತಾಣದಲ್ಲಿ ನಾವು ಹಲವಾರು ವಿಚಾರಗಳನ್ನ ನೋಡ್ತಾ ಇದ್ದೇವೆ. ಅದೇ ರೀತಿ ಕರ್ನಾಟಕದಾದ್ಯಂತ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಹೋಗ್ತಾ ಇದ್ದಾರೆ, ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಎಲ್ಲ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಕೆಲವರು ಅವರ ಪರವಾಗಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಏನಪ್ಪ ವಿಶ್ಲೇಷಣೆ ಅಂತಂದರೆ, ಸತ್ಯವನ್ನು ಮಾತಾಡುವಂತಹ ಈ ವಿಶ್ಲೇಷಣೆಯಲ್ಲಿ ಏನಪ್ಪ ಅಂದರೆ, ನನ್ನ ಒಂದು ಸಣ್ಣ ಅನುಭವ, ನಾನು ಅತ್ಯಂತ ದೊಡ್ಡ ಅನುಭವಿ ಏನೂ ಅಲ್ಲ. ನಮ್ಮ ಕರ್ನಾಟಕ ರಾಜ್ಯದ ರಾಜಕಾರಣದ ಒಂದು ಇತಿಹಾಸವನ್ನೇ ನಾವು ತಿಳ್ಕೊಂಡ್ರೆ, ಬಂಗಾರಪ್ಪನವ್ರಿಗಿದ್ದಂತಹ ಒಂದು ವರ್ಚಸ್ಸು, ಬಂಗಾರಪ್ಪನವ್ರಿಗಿದ್ದಂಥ ಜಾತ್ಯತೀತವಾಗಿದ್ದಂಥ ಅವರ ಶಕ್ತಿ, ಅವರು ಕಟ್ಟಿದಂಥ ಒಂದು ರಾಜಕೀಯ ಪಕ್ಷದಲ್ಲಿ ಅವರ ಯಶಸ್ಸನ್ನು ಆಗೋಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಬಂಗಾರಪ್ಪನವರೇ ಸಾಧ್ಯ ಆಗಲಿಲ್ಲ. ಇವತ್ತು ಎಮೋಷನಲ್ ಫೀಲ್ಡ್ ಅಂದರೆ ಒಂದು ಭಾವನಾತ್ಮಕ ವಿಚಾರವನ್ನು ಇಟ್ಕೊಂಡು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಹೋಗ್ತಾ ಇರುವಾಗ ಅವರು ಆಡುವಂಥ ಖಡಕ್ ಮಾತಿಗೆ ಸಿಳ್ಳೆ ಚಪ್ಪಾಳೆಗಳು ಬರುವುದು ಸಹಜ, ಅವರನ್ನು ನೋಡೋಕ್ಕೆ ಜನ ಸೇರೋದು ಸಹಜ. ಆದರೆ ಮತವಾಗಿ ಪರಿಗಣನೆ ಆಯ್ತಿದೆ ಅಂದರೆ ಅದು ಶುದ್ಧ ತಪ್ಪು. ಕೆಲವೇ ಕೆಲವು ಎಂತೆಂಥ ಅತಿರಥ ಮಹಾರಥ ರಾಜಕಾರಣಿಗಳು ಕರ್ನಾಟಕ ರಾಜ್ಯದಲ್ಲಿ ನಿಜವಾಗ್ಲೂ ಅವ್ರ ಪಕ್ಷ ಕಟ್ಟಕ್ಕೆ ಹೋಗಲಿ, ಸ್ವತಃ ಅವರು ಒಂದಷ್ಟು ಸ್ಥಾನವನ್ನು ಗೆಲ್ಲೋದಕ್ಕೆ ನೀರನ್ನು ಕುಡಿದ್ಬಿಟ್ರು. ಕೆಲವರು ಗೆಲ್ಲೋಕ್ಕೆ ಸಾಧ್ಯನೇ ಆಗದೇ ಇರತಕ್ಕಂಥ ಸ್ಥಿತಿಗೆ ಹೊರಟೋದ್ರು. ನಿಮಗೆ ಒಂದು ದೊಡ್ಡ ಹಲವಾರು ಉದಾಹರಣೆಗಳನ್ನು ನಮ್ಮ ಕರ್ನಾಟಕ ರಾಜ್ಯ ಕಂಡಿದೆ. ಬಂಗಾರಪ್ಪನವ್ರ ಉದಾಹರಣೆ ತಗೊಳ್ಳಿ. ಅದೇ ರೀತಿ ಯಡಿಯೂರಪ್ಪನವರಿಗೆ ಏನಪ್ಪ, ಯಡಿಯೂರಪ್ಪನವರು ವಚನ ಭ್ರಷ್ಟತೆ ಒಂದು ವಿಚಾರ ಇಟ್ಕೊಂಡು BJP ಪಕ್ಷದಲ್ಲಿದ್ದಾಗ ಅವರಿಗೆ ಪೂರ್ಣ ಪ್ರಮಾಣದ ಬಹುಮತ ಅಂತೂ ಬರಲಿಲ್ಲ. ಆದರೆ ಒಂದು ವೀರಶೈವ ಲಿಂಗಾಯತರ ಒಂದು ಪ್ರಬಲ ಹಿಡಿತದ ನಾಯಕನಾಗಿ ಹೊರಹೊಮ್ಮಿದ್ರು. ಅವರೇ ಒಂದು ಸೈಡ್ ಮೆಜಾರಿಟಿ ತಗೊಳ್ಳೋಕ್ಕಾಗಲಿಲ್ಲ. ಅಂಥದ್ರಲ್ಲಿ ಸ್ವತಃ ಅವರು ಪಕ್ಷದಿಂದ ಹೊರಬಂದು ತನ್ನದೇ ಆದಂಥ ಒಂದು ಪಕ್ಷವನ್ನು ಸ್ಥಾಪನೆ ಮಾಡಿ ಅವರು ರಾಜ್ಯಾದ್ಯಂತ ಹೋದಾಗ ಜನ ಕೊಟ್ಟಷ್ಟು ಸೀಟ್ ಎಷ್ಟು, ನಿಜಕ್ಕೂ ಆಘಾತವಾಗಿತ್ತು ಯಡಿಯೂರಪ್ಪನವ್ರಿಗೆ. ಏನಪ್ಪ, ನಾನು ಇಷ್ಟೊಂದು ವರ್ಚಸ್ಸಿದೆ, ಇಷ್ಟು ಸೀಟ್ ತಗೊಬಿಟ್ನ ಅಂತ. ಅಷ್ಟೇ ಏಕೆ, ಕಾಂಗ್ರೆಸ್ ಪಕ್ಷದ ಒಳಗಡೆ ಸೇರ್ಕೊಂಡ್ರು ಸಿದ್ದರಾಮಯ್ಯನವರು. ಜನತಾದಳ ಪಕ್ಷದಿಂದ ಉಚ್ಚಾಟನೆಗೊಂಡ ಮೇಲೆ ಅವರು ಒಂದು ಪಕ್ಷವನ್ನು ಕಟ್ತೀನಿ ಅಂತ ರಾಜ್ಯಾದ್ಯಂತ ಹೊರಟರು. ಅವರು ಒಂದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಇದರಲ್ಲಿ ಹಲವಾರು ಜನರನ್ನು ಅಭ್ಯರ್ಥಿಗಳನ್ನ ಮಾಡಬೇಕು ಅಂತ ಮಾಡಿದ್ರು. ಆದರೆ ಅಂಥವರೇ ನೀರು ಕುಡಿದ್ಬಿಟ್ರು. ನಿಜವಾಗ್ಲೂ ಅವರು ಸೀಟ್ನೇ ತಗೊಳಕ್ಕಾಗಲಿಲ್ಲ. ಅಂದರೆ ನಾನು ವಿಧಾನಸಭಾ ಚುನಾವಣೆಗೆ ಇಳಿಸಿದ್ರೆ ನನ್ನ ಸ್ಥಾನನ ಗೆಲ್ಲಕ್ಕಾಗಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಾಗೋಯ್ತು. ಅಂತ ಬಂಗಾರಪ್ಪನವರು, ಯಡಿಯೂರಪ್ಪನವರು, ಸಿದ್ದರಾಮಯ್ಯನಂಥವ್ರಿಗೆ ಆಗದೆ ಇರತಕ್ಕಂಥ ಒಂದು ಕೆಲಸ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಕೈಲಿ ಆಗುತ್ತೆ ಅಂತಂದರೆ ನಿಜಕ್ಕೂ ಆಶ್ಚರ್ಯ, ಪರಮಾಶ್ಚರ್ಯ. ಈ ಒಂದು ಸಮಯದಲ್ಲಿ ಅವರು ಆಡುವಂಥ ಮಾತಿಗೆ ಸಿಳ್ಳೆ, ಕೇಕೆ, ಚಪ್ಪಾಳೆಗಳು ಬರುವುದು ಸಹಜ. ಆದರೆ ಅದು ಮತವಾಗಿ ಪರಿಗಣನೆ ಆಗೋದು ಅಷ್ಟು ಸುಲಭ ಅಲ್ಲ. ಏನಾದರೂ ಈ ಕರ್ನಾಟಕ ರಾಜ್ಯದಲ್ಲಿ ಒಂದು ತನ್ನದೇ ಆದ ಒಂದು ಪ್ರಾದೇಶಿಕ ಪಕ್ಷವನ್ನು ಉಸಿರಾಡೋ ರೀತಿ ಕಟ್ಟಿಕೊಂಡು ಅದರಲ್ಲಿ ಯಾವುದೋ ರೀತಿಯೋ ತನ್ನ ಅಧಿಕಾರವನ್ನು ಪಡೆದಂಥ ಕೆಲವೇ ಕೆಲವು ಮಂದಿ ಅಂತ ಹೇಳೋಕ್ಕಾಗಲ್ಲ ಈ ದೇಶಗಳಲ್ಲಿ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಅದರದೇ ಆದಂಥ ತನ್ನ ಒಂದು ಪಕ್ಷವನ್ನು ಕಟ್ಟಿ ಯಶಸ್ವಿಯಾದಂಥ ಒಬ್ಬ ನಾಯಕ ಅವರೇ ಅಂತಂದರೆ ಅದು ಮಣ್ಣಿನ ಮಗ HD ದೇವೇಗೌಡರ ಅಂದರೆ ತಪ್ಪಾಗಲಾರದು. ಇವತ್ತಿಗೂ ಸಹ JDS ಪಕ್ಷ ತನ್ನದೇ ಆದಂಥ ಕಾರ್ಯಕರ್ತರನ್ನು ಹೊಂದಿದೆ. HD ದೇವೇಗೌಡರು, HD ಕುಮಾರಸ್ವಾಮಿಯವರು ತಮ್ಮ ಬಲಿಷ್ಠ ಹಿಡಿತದಿಂದ ಆ ಪಕ್ಷನೇ ಆಕ್ಸಿಜನ್ ಟೈಪು ಉಸಿರಾಡ್ತಾ ಇದೆ. ಅಂಥದ್ರಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಇದ್ದಕ್ಕಿದ್ದಾಗೆ ಗಣಪತಿ ತಾವು ನಡೆದಂಥ ಒಂದು ಗಲಾಟೆ ವಿಚಾರದಲ್ಲಿ ಎಲ್ಲ ಕಡೆ ಹೋಗಿ ಅವರು ಒಂದು ವೀರಾವೇಶದ ಮಾತಿನಿಂದ ಮುಂದಿನ ಮುಖ್ಯಮಂತ್ರಿ ಆಗೋಯ್ತಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತ ಹಲವು ಯೂಟ್ಯೂಬ್ ಚಾನಲ್ಲಿ ನಮ್ಮ ಆತ್ಮೀಯರುಗಳು ಅಂದರೆ ಸ್ನೇಹಿತರುಗಳು ಹಾಕಿದ್ದಾರೆ. ಅದು ಅಷ್ಟು ಕರ್ನಾಟಕ ರಾಜಕಾರಣದ ಸುಲಭ ಅಲ್ಲ. ಏನಾದರೂ ಇವತ್ತು ಒಂದಷ್ಟು ಶಕ್ತಿಯನ್ನು ಉಳಿಸ್ಕೊಂಡು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಇದೆ ಅಂತಂದರೆ ಅದು ಮಣ್ಣಿನ ಮಗ HD ದೇವೇಗೌಡರ JDS ಪಕ್ಷ ಮಾತ್ರ. HD ದೇವೇಗೌಡರು ಕರ್ನಾಟಕ ರಾಜ್ಯದಲ್ಲಿ ಯಶಸ್ಸಾದರು ಅಂದರೆ ಅಂತ ಪೂರ್ಣ ಪ್ರಮಾಣದಲ್ಲಿ ಅವರು ಸಹ 113 ಹತ್ರ ಸೀಟ್ ತಗೊಳಕ್ಕಾಗಲಿಲ್ಲ. ಯಮಮ ಅಂದರೆ ಇವತ್ತೆಲ್ಲ 57 ಸೀಟ್ಗೆ ನಿಂತ್ಕೊಳ್ತು, ಅವಾಗೆಲ್ಲ ಇದ್ದರು. ಅಂಥವರೇ ಪಕ್ಷವನ್ನು ಒಂದು ಸೈಡು ತರೋದೇ ದೊಡ್ಡ ಕಷ್ಟ ಇಲ್ಲ. ಬಸನಗೌಡ ಪಾಟೀಲ್ ಯತ್ನಾಳವರು ನಂದು ಇಷ್ಟು ಸೀಟ್ ಗೆದ್ದುಬಿಡುತ್ತೆ, ನಾನೇ ಮುಖ್ಯಮಂತ್ರಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದನ್ನು ನಿಜವಾಗ್ಲೂ ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಅದನ್ನು ಹಾಕಿ ಅವರು ಮುಂದಿನ ಮುಖ್ಯಮಂತ್ರಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದು ಅಷ್ಟು ಸುಲಭದ ಮಾತಲ್ಲ. ಇವತ್ತಿಗೂ ಪಕ್ಷದ ಒಂದು ಸಿದ್ಧಾಂತವನ್ನು ಹಿಡಿದು ಪಕ್ಷವನ್ನು ಉಳಿಸಲೇಬೇಕು ಅಂತ ಹೋರಾಟ ಮಾಡ್ತಾ ಇರ್ತಕ್ಕಂಥ ಈ ಇಳಿ ವಯಸ್ಸಿನಲ್ಲೂ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡರವರ ಒಂದು ಸಾಧನೆಯನ್ನೇ ಮೆಚ್ಚಲೇಬೇಕು. ಅವರು ಮಾತ್ರ ಸಹ ಯಶಸ್ಸಾದರೆ ಹೊರತು ಇನ್ಯಾರೂ ಸಹ ಒಂದು ಪಕ್ಷವನ್ನು ಕಟ್ಟಿ ಒಂದು ಪಕ್ಷದಲ್ಲಿ ಸಮ್ಮಿಶ್ರ ಸರ್ಕಾರವನ್ನು ಇನ್ಯಾರೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅದೇ ರೀತಿ ಪಕ್ಷದಲ್ಲಿ ಒಂದು ಮುಖ್ಯಮಂತ್ರಿ ಹುದ್ದೆಯನ್ನು ಪಡೆಯಿತು JDS ಪಕ್ಷ. ಅಂಥದ್ರಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು ಮಂಡ್ಯ ಜಿಲ್ಲೆಯಲ್ಲಿ ಅವರದೇ ಆದಂಥ ಒಂದು ಅಲೆ ಶುರುವಾಗ್ಬಿಟ್ಟಿದೆ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅವರದೇ ಅಲೆ ಶುರುವಾಗ್ಬಿಟ್ಟಿದೆ. ಇವೆಲ್ಲ ಊಹಾಪೋಹ ಅಂತ ಹೇಳ್ತಾ ಇರ್ತೀನಿ. ಏನೇ ಇದು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇವತ್ತಿಗೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ನೇರ ಎದುರಾಳಿ ಅಂದರೆ JDS ಪಕ್ಷ. ಈ ಭಾಗದಲ್ಲಿ HD ದೇವೇಗೌಡರು ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ HD ಕುಮಾರಸ್ವಾಮಿರವರ ಹಿಡಿತ ಇದೆಯೇ ಹೊರತು ಬಸನಗೌಡ ಪಾಟೀಲ್ ಯತ್ನಾಳ್ ಅಲ್ಲ, ಯಾರೇ ಬಂದು ಸದ್ಯದ ಸ್ಥಿತಿಲಿ ಸಾಧ್ಯ ಆಗಲಿಲ್ಲ. ಎಂತೆಂಥ ಅತಿರಥ ಮಾರತ್ರೋ ಪಕ್ಷ ಕಟ್ತೀವಿ ಅಂತ ಹೋಗಿ ಪಕ್ಷವನ್ನು ಕಟ್ಟೋಕ್ಕೆ ಸಾಧ್ಯನೇ ಆಗಲಿಲ್ಲ. ಅಂಥದ್ರಲ್ಲಿ ಇವತ್ತು JDS ಪಕ್ಷ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ ನೇರ ಎದುರಾಳಿ ಅದಾಗಿದೆ. ಕೆಲವು ಕಡೆ ಪಕ್ಷದ ಅಸ್ತಿತ್ವ ಇದೆ. ಇವತ್ತಿಗೂ ಎರಡು ಬಾರಿ ಸರ್ಕಾರ ಸಮ್ಮಿಶ್ರ ಸರ್ಕಾರವನ್ನು ಮಾಡಿದೆ ಆ ಪಕ್ಷ. ಅಂಥದ್ರಲ್ಲಿ ಇದ್ದಕ್ಕಿದ್ದ ಹಾಗೆ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಮುಖ್ಯಮಂತ್ರಿ ಎಲ್ಲ ಊಹಾಪೋಹದ ಒಂದು ಸುದ್ದಿಗಳನ್ನ ಆಡ್ತಾ ಇದ್ದಾರೆ. ಆದರೆ ಒಂದಂತೂ ಸತ್ಯ, ಅವರು ಮಾಡ್ತಾ ಇರ್ತಕ್ಕಂಥದ್ದು ಪಕ್ಷದಲ್ಲಿ ಮುಖ್ಯಮಂತ್ರಿ ಆಗೋಯ್ತೀನಿ ಅಂತಲ್ಲ, BJP ಪಕ್ಷದ ಹೈಕಮಾಂಡ್ಗೆ ನನಗೂ ಸಹ ಜನ ಸೇರ್ತಾ ಇದ್ದಾರೆ, ನೀವೇನಾದ್ರು ಆಕಸ್ಮಿಕ ನನ್ನನ್ನು ಒಳಗಡೆ ತಗೊಳ್ಳಿಲ್ಲ ಅಂದರೆ ನಾನು ಪಕ್ಷದ ರೀತಿ ಇದು ಮಾಡಿ ಹಲವು ಮತಗಳನ್ನ, ಹಿಂದೂ ಮತಗಳನ್ನ ವಿಭಜನೆ ಮಾಡ್ತೀನಿ, ಆವಾಗ ಡ್ಯಾಮೇಜ್ ಆಯ್ತದೆ ಅನ್ನೋ ಒಂದು ಶಕ್ತಿಯನ್ನು ತೋರಿಸೋಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಒಂದು ರೋಚಕವಾದ ಮಾತನ್ನು ಸೇರಿ ಯುವಕರು ಸೇರೋ ರೀತಿ ಮಾಡ್ತಾಯಿದ್ದಾರೆ. ಆದರೆ ರಾಜಕಾರಣದಲ್ಲಿ ಯಾವುದು ಯಾವ ಕ್ಷಣದಲ್ಲಿ ಏನು ಸಂಭವಿಸುತ್ತೆ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಒಂದಂತೂ ಸತ್ಯ, ಸದ್ಯದ ಸ್ಥಿತಿಯಲ್ಲಿ ಈ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ಹೇಳ್ತಾ ಇರುವಂಗೆ ಬಸನಗೌಡ ಪಾಟೀಲ್ ಯತ್ನಾಳ್ರವರ ಅಲೆ ಇಲ್ಲ ಎಂಬುದು ನನ್ನ ಒಂದು ಅಭಿಲಾಷೆ ಮತ್ತು ಒಂದು ವೈಯಕ್ತಿಕ ಮಾತಿನ ಒಂದು ವಿಶ್ಲೇಷಣೆ ಅಷ್ಟೇ. ಆದ್ಮೇಲೆ ನೀವು ಒಟ್ಟು ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೂ ಒಂದು ಹೊಸ ಹೊಸ ಪ್ರಯತ್ನಗಳಿಗೆ ನೀವು ಬೆಂಬಲವಾಗಿರಿ ಅಂತ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಪ್ರೀತಿಯ ಟೀಮ್ ಅಧಿಕಾರಿ MB Lokesh. ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.